ಬೆಣಕಲ್ ಗ್ರಾಮದಲ್ಲಿ ವಿಶ್ವ ಪರಿಸರ ದಿನದ ಕಾರ್ಯಕ್ರಮ ಆಚರಣೆ ಯಶಸ್ವಿ. ಬೆಣಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಹೇಶ್ ವೇದವಟ್ಟಿ ಮಾತನಾಡಿದರು. ನಾವೆಲ್ಲರೂ ಬದುಕುಳಿಯಲು ಪರಿಸರ ಅವಶ್ಯಕ. ಪರಿಸರವನ್ನ ನಾಶ ಮಾಡಿದರೆ ಅದು ನಮ್ಮ ನಾಶ. ಅದರಂತೆ ಏಕಬಳಕೆ ಪ್ಲಾಸ್ಟಿಕ್ ಅನ್ನ ನಿಷೇಧಿಸಿದ್ದು ಅದನ್ನ ಯಾರೂ ಬಳಸಬಾರದು ಎಂದರು. ನಂತರ ಕಾರ್ಯದರ್ಶಿಗಳಾದ ಮಾರುತಿ ಗೊಂಡಬಾಳ ಮಾತನಾಡಿದರು. ಪರಿಸರದಲ್ಲಿ ಗಾಳಿ, ಬೆಳಕು, ನೀರು, ಮಣ್ಣು ಎಷ್ಟು ಮುಖ್ಯವೋ ಮರಗಿಡಗಳು ಅಷ್ಟೇ ಮುಖ್ಯ. ಅದಕ್ಕಾಗಿ ನಾವು ಗಿಡಗಳನ್ನ ನೆಡುವುದರ ಮೂಲಕ ಪರಿಸರ ಉಳಿಸೋಣ. ಗಿಡ ಮರಗಳು, ನೀರು ಎಲ್ಲಿ ಇರುತ್ತದೆಯೋ ಅಲ್ಲಿ ಪರಿಸರ ವ್ಯವಸ್ಥೆ ಹುಟ್ಟುತ್ತದೆ. ಅದಕ್ಕಾಗಿ ಲಭ್ಯವಿರುವ ಸ್ಥಳಗಳಲ್ಲಿ ಗಿಡ ನೆಡೋಣ. ಮರಗಳನ್ನ ಕಡಿಯುವುದಾದರೆ ಬದಲಿಗೆ ಎರಡು ಗಿಡ ನೆಟ್ಟು ಹಳೆ ಮರಗಳನ್ನ ಕಡಿಯಬೇಕು. ವಿದ್ಯಾರ್ಥಿಗಳು ಮುಖ್ಯವಾಗಿ ಮರಗಿಡಗಳ ಬಗ್ಗೆ ಕಾಳಜಿ ವಹಿಸಬೇಕು. ಇಂದು ನೆಟ್ಟ ಒಂದು ಗಿಡ ಮುಂದಿನ ದಿನಗಳಲ್ಲಿ ನೂರಾರು ಜನರಿಗೆ ಆಶ್ರಯದ ತಾಣವಾಗುತ್ತದೆ ಎಂದರು. ನಂತರ ಪ್ರತಿಯೊಂದು ತರಗತಿಗೆ ಎರಡು ಮರಗಳನ್ನ ಪಾಲನೆ ಪೋಷಣೆ ಮಾಡಲು ದತ್ತು ಕೊಡಲಾಯಿತು. ಸ್ಥಳದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಲ್ಲಪ್ಪ ಬಳಗೇರ್, ನಿಂಗಪ್ಪ ಹಂಚಿನಾಳ್, ತಾಲೂಕು ಪಂಚಾಯಿತಿ ಐಇಸಿ ಸಂಯೋಜಕರಾದ ಲಕ್ಷ್ಮಣ್ ಕೆರಳ್ಳಿ, ಕಂಪ್ಯೂಟರ್ ಆಪರೇಟರ್ ಉಮೇಶ್ ಗೌಡ, ಶಾಲಾ ಎಸ್ಡಿಎಂಎಸ್ ಅಧ್ಯಕ್ಷರಾದ ಭೀಮಣ್ಣ ಕುರಿ, ಸದಸ್ಯರಾದ ಯಮನೋರಪ್ಪ ಭಜಂತ್ರಿ, ಹನುಮಂತಪ್ಪ ಲೇಬಗೇರಿ, ಗ್ರಾಮದ ಪಂಚಾಯತ್ ಸದಸ್ಯರಾದ ಮಲ್ಲಪ್ಪ ಬಳಗೇರೆ, ಬೆಣಕಲ್ ಗ್ರಾಮದ ಮುಖಂಡರಾದ ನಿಂಗಪ್ಪ ಹಂಚಿನಾಳ್, ಚಂದ್ರಪ್ಪ ವಜ್ರಬಂಡಿ, ಜಂಬಣ್ಣ ನಡುಲಮನಿ, ಇನ್ನು ಅನೇಕ ಗ್ರಾಮಸ್ಥರು, ಶಿಕ್ಷಕರು ಹಾಗೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.